ನಮಸ್ಕಾರ ಸ್ನೇಹಿತರೆ, Kannada Spirit YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ದಿನಗಳಿಂದ ಬಾಂಗ್ಲಾದೇಶದಲ್ಲಿ ರಾಜಕೀಯ ಪಕ್ಷ ಪ್ರತಿಪಕ್ಷಗಳ ಕಿತ್ತಾಟ, ಬಾಂಗ್ಲಾ ವಿದ್ಯಾರ್ಥಿಗಳ ಪ್ರತಿಭಟನೆ, ಅಲ್ಲಿನ ಭಯೋತ್ಪಾದಕ ಸಂಘಟನೆಗಳ ನಿರಂತರ ದಾಳಿ, ಇವುಗಳ ಜೊತೆ ಆ ದೇಶದ ಅಲ್ಪಸಂಖ್ಯಾತರ ಮೇಲೆ ಅಂದ್ರೆ ಅಲ್ಲಿನ ಹಿಂದೂಗಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯ ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗ್ತಿದೆ. ಅಷ್ಟೇ ಅಲ್ಲದೆ ಆ ದೇಶದ ಪ್ರಧಾನಿ ಶೇಖ್ ಹಸೀನಾ ಅವರ ಮೇಲೆ ಕೂಡ ತುಂಬಾ ಕೊಲೆ ಪ್ರಯತ್ನಗಳು ನಡೀತಿವೆ. ಹೀಗಾಗಿ ಅವರು ಭಾರತಕ್ಕೆ ತಲೆಮರೆಸ್ಕೊಂಡು ಬಂದಿದ್ದಾರೆ ಅಂತ ಬರೀ ಬಾಂಗ್ಲಾದೇಶ ಮಾತ್ರ ಅಲ್ಲದೆ ಪ್ರಪಂಚದ ಇನ್ನೂ ಸಾಕಷ್ಟು ದೇಶಗಳು ಮಾತಾಡ್ತಿವೆ. ಆದ್ರೂ ಅವರು ಎಲ್ಲಿದ್ದಾರೆ ಅಂತ ಈವರೆಗೂ ಅಧಿಕೃತ ಮಾಹಿತಿ ಇಲ್ಲ. ಯಾಕಂದ್ರೆ ಈ ಹಿಂದೆ ಶೇಖ್ ಹಸೀನಾ ಅವರು ಬಾಲ್ಯದಲ್ಲಿರುವಾಗ ಅವರ ತಂದೆ ತಾಯಿ ಮಾತ್ರ ಅಲ್ಲದೆ ಅವರ ಇಡೀ ಪರಿವಾರವನ್ನೇ ಕೊಲೆ ಮಾಡಲಾಗಿತ್ತು. ಆ ಸಮಯದಲ್ಲಿ ಕೂದಲೆಳೆ ಅಂತರದಲ್ಲಿ ಶೇಖ್ ಹಸೀನಾ ಬಚಾವಾಗಿ ಭಾರತಕ್ಕೆ ಬಂದಿದ್ರು. ಆಗ ಅವತ್ತಿನ ಭಾರತದ ಪ್ರಧಾನಿಯಾಗಿದ್ದಂತ ಇಂದಿರಾ ಗಾಂಧಿಯವರು ಶೇಖ್ ಹಸೀನಾ ಅವರಿಗೆ ಸುಮಾರು 6 ವರ್ಷಗಳ ಕಾಲ ದೆಹಲಿಯಲ್ಲಿ ಆಶ್ರಯವನ್ನ ಕೊಟ್ಟಿದ್ರು. ಹೀಗಾಗಿ ಬಹುತೇಕ ಜನ ಹಸೀನಾ ಅವರು ಹೋದ್ರೆ ಇಂಡಿಯಾಗೆ ಹೋಗಿರ್ತಾರೆ ಅಂತ ಹೇಳ್ತಿದ್ದಾರೆ. ಇನ್ನು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಿನೇ ದಿನೇ ತೀವ್ರವಾದ ಹಿಂಸಾಚಾರ ಹೆಚ್ಚಾಗ್ತಾನೆ ಇದೆ. ಇದೆಲ್ಲವನ್ನ ನೋಡಿ ನಮ್ಮ ಕೇಂದ್ರ ಸರ್ಕಾರ ಒಂದು ದೊಡ್ಡ ನಿರ್ಧಾರ ತಗೊಂಡಿದೆ. ಭಾರತ ಹಾಗೂ ಬಾಂಗ್ಲಾ ಗಡಿಯ ನಡುವೆ ಪ್ರಸ್ತುತ ಸ್ಥಿತಿಗಳನ್ನು ನೋಡ್ಕೊಂಡು ಹೋಗೋಕೆ ಮತ್ತು ಅಲ್ಪಸಂಖ್ಯಾತರ ರಕ್ಷಣೆಗೆ ಹೊಸದೊಂದು ಕಮಿಟಿಯನ್ನೇ ರಚನೆ ಮಾಡಲಾಗಿದೆ. ಇದು ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರು ಈ ಘೋಷಣೆಯನ್ನ ಮಾಡಿದ್ದಾರೆ. ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ಕಮಾಂಡರ್ ರವಿ ಗಾಂಧಿ ನೇತೃತ್ವದಲ್ಲಿ 5 ಸದಸ್ಯರ ಕಮಿಟಿಯನ್ನ ರಚನೆ ಮಾಡಲಾಗಿದೆ. ಈ ಕಮಿಟಿ ಭಾರತ ಹಾಗೂ ಬಾಂಗ್ಲಾದ ಗಡಿ ಪರಿಸ್ಥಿತಿ ಬಗ್ಗೆ ಮಾಹಿತಿ ಕೊಡ್ತಿರುತ್ತೆ. ಜೊತೆಗೆ ಬಾಂಗ್ಲಾದಲ್ಲಿನ ಭಾರತೀಯರು ಹಾಗೂ ಅಲ್ಲಿನ ಹಿಂದೂಗಳು ಸೇರಿದಂತೆ ಅಲ್ಪಸಂಖ್ಯಾತರ ರಕ್ಷಣೆಗೆ ಸಂಬಂಧಪಟ್ಟಂತೆ ಗಮನ ಹರಿಸುತ್ತೆ. ಆದ್ರೆ ಹೇಗೆ ಅನ್ನೋದು ಸ್ಪಷ್ಟ ಇಲ್ಲ. ಬಾಂಗ್ಲಾದ ಒಳಗೆ ಹಿಂಸಾಚಾರ ಆದ್ರೆ BSF ಗಡಿಯಿಂದ ಹೊರಗೆ ನಿಂತ್ಕೊಂಡು ಹೇಗೆ ರಕ್ಷಣೆ ಕೊಡುತ್ತೆ ಅಂತ ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಆದರೆ ಅಮಿತ್ ಶಾ ಏನ್ ಹೇಳಿದ್ದಾರೆ ಅಂದ್ರೆ, ಬಾಂಗ್ಲಾ ಅಧಿಕಾರಿಗಳ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ನೋಡ್ಕೊಂಡು ಅವರ ಜೊತೆ ಸಂಪರ್ಕದಲ್ಲಿದ್ದು ಎಲ್ಲವನ್ನು ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದರ ಜೊತೆ ಬಾಂಗ್ಲಾದ ಅಲ್ಪಸಂಖ್ಯಾತ ಹಿಂದೂಗಳನ್ನ ರಕ್ಷಣೆ ಮಾಡಿ ಅಂತ RSS ಮತ್ತು ವಿಶ್ವ ಹಿಂದೂ ಪರಿಷತ್ ಸಂಘಟನೆಗಳು ಭಾರತ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಬಾಂಗ್ಲಾದಲ್ಲಿನ ಹಿಂದೂಗಳ ರಕ್ಷಣೆಗೆ ಭಾರತ ಕ್ರಮ ತಗೋಬೇಕು, ಅವರ ದುಸ್ಥಿತಿಯನ್ನ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ ಅಂತ ಕೂಡ ಕೇಳಿದ್ದಾರೆ. ಇನ್ನು ಶೇಖ್ ಹಸೀನಾ ಅವರು ಭಾರತದಲ್ಲಿ ಇರೋದಾದ್ರೆ ದೀರ್ಘಕಾಲದವರೆಗೂ ಭಾರತದಲ್ಲಿ ಇರಬಹುದು ಹೀಗಂತ ಸರ್ಕಾರಿ ಮೂಲಗಳಿಂದ ಮಾಹಿತಿ ಬರ್ತಿದೆ. ಯಾಕಂದ್ರೆ ಅವರಿಗೆ ಬೇರೆ ಕಡೆ ಆಶ್ರಯ ಕೊಡಿಸೋ ಪ್ರಯತ್ನಗಳು ಕೂಡ ವರ್ಕ್ ಆಗ್ತಿಲ್ಲ. ಹೀಗಾಗಿ ನಿರೀಕ್ಷೆ ಮಾಡಿದ್ರಕ್ಕಿಂತ ಹೆಚ್ಚಿನ ಕಾಲ ಅವರು ಭಾರತದಲ್ಲಿ ಉಳಿಬಹುದು ಅಂತ ಮಾಹಿತಿ ಬರ್ತಿದೆ. ಇದೆಲ್ಲವನ್ನ ಕೇಳಿದಂತ ಬಾಂಗ್ಲಾ ಸರ್ಕಾರದ ಅಧಿಕಾರದ ಭಾಗವಾಗಿರೋ BNP ಪಕ್ಷದ ಮುಖಂಡ ಗಯೇಶ್ವರ್ ರಾಯ್ ಅನ್ನೋನು ನಮ್ಮ ಶತ್ರುವಿಗೆ ಭಾರತ ಆಶ್ರಯ ಕೊಡಬಾರದು, ಒಂದು ವೇಳೆ ಅವರಿಗೆ ಸಹಾಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಭಾರತ ಹಾಗೂ ಬಾಂಗ್ಲಾದ ಸಂಬಂಧ ಪೂರ್ತಿ ಹಾಳಾಗಬಹುದು, ಭಾರತ ಇದನ್ನ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಓಪನ್ ಧಮಕಿ ಕೊಟ್ಟಿದ್ದಾನೆ. ಹೀಗಾಗಿ ಬಾಂಗ್ಲಾದ ಹಿಂದೂಗಳು ಮತ್ತು ಅಲ್ಲಿನ ಅಲ್ಪಸಂಖ್ಯಾತರು ನಾವು ಭಾರತಕ್ಕೆ ಬರ್ತೀವಿ, ನಮ್ಮನ್ನ ಕರ್ಕೊಂಡು ಹೋಗಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೇಳ್ಕೊಂಡಿದ್ದಾರೆ. ಹೀಗಾಗಿ ನರೇಂದ್ರ ಮೋದಿ ಅವರು ಕೂಡ ಅವರನ್ನೆಲ್ಲ ಆದಷ್ಟು ಬೇಗ ಭಾರತಕ್ಕೆ ಕರ್ಸ್ಕೋತೀನಿ ಅಂತ ಹೇಳಿದ್ದಾರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಇದೇ ಥರ ಹೆಚ್ಚಿನ ಮಾಹಿತಿಗೋಸ್ಕರ Kannada Spirit YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.